ಐವತ್ತಕ್ಕೂ ಹೆಚ್ಚು ಸಿನಿಮಾದಲ್ಲಿ ನಟಿಸಿದ್ದ ಶ್ಯಾಮ್ ಬದುಕಲ್ಲಿ ಇದೇನಾಯ್ತು?
ಇವರ ಜೀವನ ಪೂರ್ತಿ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಐವತ್ತು ಸಿನಿಮಾಗಳನ್ನ ಮಾಡಿ ಅರೆ ಹುಚ್ಚನಾಗಿ ಜನಸ್ನೇಹಿ ತಂಡದ ಕೈ ಸಿಗ್ತಾರೆ.
ಯುಗ ಸಿನಿಮಾದ ಡೈಲಾಗ್ ನಿಜ ಜೀವನಕ್ಕೆ ಮುಳುವಾಯ್ತಾ?
ದುನಿಯಾ ವಿಜಯ್ ಅವ್ರದ್ದು ಎರಡನೇ ಸಿನಿಮಾ ಯುಗಾಲಿ ಮೈನ್ ವಿಲನ್ ನಾನು.
ಅಯ್ಯಯ್ಯೋ,
ಏನ್ ದುಡ್ಡೇ ಮುಖ್ಯನಾ? ಏನ್ ದುಡ್ಡಿದ್ರೇನೆ ದುನಿಯಾನ? ನಾನು ಹೇಳಿದ್ದೀನಿ, ಪಾಪ ಪುಣ್ಯ ಪುಸ್ತಕದ ಮೇಲೆ, ದುಡ್ಡಿದ್ರೆ ದುನಿಯಾ ಮೇಲೆ ಅಂತ. ಸಿನಿಮಾ ಜೀವನನೇ ಬೇರೆ.
ಜೀವನನೇ ಅದಾಗೋಯ್ತಲ್ಲ ಸರ್.
ಅಯ್ಯೋ ಅಲ್ಲ, ಹೇಳಿದ್ರು ಇವಾಗ ಹಂಗೆ ಆಗೋಯ್ತು.
ನೀನೇ ಹೇಳ್ತಿದ್ದಲ್ಲ ಇವಾಗ, ಪಾಪ ಪುಣ್ಯ ಪುಸ್ತಕದ ಮೇಲೆ ದುಡ್ಡಿದ್ರೆ ದುನಿಯಾ ಮೇಲೆ ಅಂತ. ಅದು ಬೇಕಿತ್ತು ಅದಕ್ಕೆ.
ಹೆಡ್ ಬುಷ್, ಎಲೆಕ್ಷನ್, ಯುಗ ಸಿನಿಮಾದ ಮೇನ್ ರೋಲ್ನಲ್ಲಿ ನಟಿಸಿರೋ ಶ್ಯಾಮ್.
ತಗೋ, ಪಕ್ಕದಲ್ಲಿ ಬಂಟಿಂಗ್ಸ್ ಕಟ್ಟಿಲ್ಲ, ಕಟ್ಬಿಟ್ಟು ಸಂಜೆ ಆಫೀಸ್ ಹತ್ರ ಬಾ, ನಿನ್ಗೂ ಬಾಟ ಕೊಡ್ತೀವಿ. ಏನ್ರಾ ಮೇಡಮ್ ಕ್ಲೀನ್ ಬೋಲ್ಡು.
ಮಾನಸಿಕ ಅಸ್ವಸ್ಥನಾಗಿದ್ದ ಶ್ಯಾಮ್ ಮರುಜೀವ ಪಡೆದಿದ್ ಹೇಗೆ?
ನೀವೇನಾದ್ರೂ ಈ ಆಶ್ರಮಕ್ಕೆ ಬರದೇ ಹೋಗಿದ್ರೆ ಇವತ್ತು ಶ್ಯಾಮ್ ಸುಂದರ್ ಅನ್ನೋರು ಒಬ್ಬ ಹುಚ್ಚನಾಗಿ ರಸ್ತೆಯಲ್ಲಿ ನೋಡ್ಬೇಕಾಗಿತ್ತು.
ಅದಂತೂ ಖಂಡಿತ. ನಾನು ನನ್ನ ವಿಡಿಯೋ ನಾನೇ ನೋಡ್ಕೊಂಡು ನಾನೇ ಮಕ್ಕಳಾಗ್ಬಿಟ್ಟಿದ್ದೀನಿ.
ಹಾ
ಏನ್ ಈ ಥರ ಎಲ್ಲ ಮಾತಾಡಿದ್ದೀನಿ, ಈ ಥರ ಎಲ್ಲ ಇದು ಮಾಡಿದ್ದೀನಿ, ಅವಾಗ ನನಗೆ ಗೊತ್ತಿಲ್ಲ.
ಶ್ಯಾಮ್ ಪ್ರೀತಿಸಿ ಮದುವೆಯಾದ ಹೆಂಡತಿ ಸೂಸೈಡ್ಗೆ ಕಾರಣವೇನು?
ಸರ್, ತಪ್ಪು ತಿಳ್ಕೊಬೇಡಿ, ನಿಮ್ಮ ಹೆಂಡತಿ ಹೆಂಗ್ ಡೆತ್ ಆಯ್ತು ಸರ್?
ನಾನು ಹೆಂಡತಿ ಹೋಗಿ ಸೂಸೈಡ್ ಮಾಡ್ಕೊಂಡು
ಮನಸ್ಸಿಗೆ ಬಂತು ಬಿಟ್ಟು ಹೋಗೋಕೆ ಕಾರಣ ಹೇಳುವೆಯಾ, ಕಾರಣ ಹೇಳುವೆಯಾ?
ಅವನು ನನ್ನ ಹೆಂಡತಿ ಹೋಗೋ ಜಾಗದಲ್ಲಿ ಒಬ್ಬ ಸಿ ಇ ಒ ಬಂದ. ಸಿ ಇ ಒ ಬಂದು ಅವನು ಅಮೆರಿಕಲ್ಲಿ ಇದ್ದಂತೆ. ಅವನು ಪ್ಯೂರ್ ಲವ್ ನಮ್ದೆಲ್ಲ, ಅಲ್ಲಿ ಹಳ್ಳಿ ಪ್ರೀತಿ, ಸಿಟಿ ಪ್ರೀತಿ ಅಲ್ಲ.
ಹಾ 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 ಹಾ.
ಅಲ್ಲಿ ಕಾಲೇಜ್ಗೆ ಹೋಗ್ಬೇಕಾದ್ರೆ ಅಲ್ಲಿ ಲವ್ ಮಾಡಿ ಅಲ್ಲಿಂದ ನನ್ನ ಹುಡ್ಕೊಂಡು ಯಡಿಯೂರಿಗೆ ಬರ್ತಾ ಇದ್ಲು ನನ್ನ ಹೆಂಡತಿ.
ಒಬ್ಬನ್ನೇ ಬಿಟ್ಟು ಒಬ್ಬಳೆ ಹೋಗೋಕೆ ಒಪ್ಪಿಗೆ ಕೇಳಿದೆಯಾ, ಒಪ್ಪಿಗೆ ಕೇಳಿದೆಯಾ?
ಸಿನಿಮಾ ಶ್ಯಾಮ್ ಬದುಕಿನ ನೈಜ ಕಹಾನಿ ನಿಮ್ಮ ಮುಂದೆ.